Hello everyone, welcome back to my YouTube channel. ಮತ್ತೊಮ್ಮೆ Namprapancha YouTube ಚಾನೆಲ್ಗೆ ಸ್ವಾಗತ. ನವೆಂಬರ್ ತಿಂಗಳು ನಮಗೆಲ್ಲರಿಗೂ ಹಬ್ಬ. ನಾವೆಲ್ಲರೂ ಕನ್ನಡ ರಾಜ್ಯೋತ್ಸವವನ್ನು ತುಂಬ ಖುಷಿಯಾಗಿ, ಸಂತೋಷದಿಂದ, ಹೆಮ್ಮೆಯಿಂದ ಆಚರಿಸುವಂತಹ ಮಾಸ. ಈ ಮಾಸದಲ್ಲಿ ನಾವು ಕನ್ನಡಿಗರಾಗಿ ಕನ್ನಡದ ಬಗ್ಗೆ ಹೆಮ್ಮೆ ಪಡಬೇಕು ಮತ್ತೆ ಕನ್ನಡದ ಬಗ್ಗೆ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ತಿಳ್ಕೊಳ್ಬೇಕು. ಸೊ ನಾವೆಲ್ಲರೂ ಹೆಚ್ಚು ಮಾಹಿತಿಗಳನ್ನ ತಿಳ್ಕೊಳ್ಳೋಕ್ಕೋಸ್ಕರನೇ ಈ ವಿಡಿಯೋನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ರಾಜ್ಕುಮಾರ್ ಅವರು ಹೇಳಿರೋ ಥರ ಮತ್ತೆ ಹುಟ್ಟಿ ಬಂದ್ರೆ ಕನ್ನಡಿಗರಾಗಿ ಹುಟ್ಟಿ ಬರಬೇಕು. ಪ್ರಪಂಚದಲ್ಲಿ ಎಲ್ಲೇ ಸುತ್ಕೊಂಡು ಬಂದ್ರು ಕೊನೆಗೆ ನಾವು ಕನ್ನಡಿಗರಿಗೆ ನಮ್ಮ ಕರ್ನಾಟಕ ಅಂದ್ರೇನೆ ಹೆಮ್ಮೆ, ನಮ್ಮ ಕರ್ನಾಟಕ ಕನ್ನಡ ಅಂದ್ರೇನೆ ಪ್ರೀತಿ. ಬನ್ನಿ, ಈ ಪ್ರೀತಿಯನ್ನ ಇನ್ನೂ ಹೆಚ್ಚಿಸೋಕ್ಕೋಸ್ಕರ ನಮ್ಮ ಕನ್ನಡದ ಮೊದಲಿಗರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನಿಮ್ ಜೊತೆ ಹಂಚ್ಕೊಳ್ತೀನಿ. ಸೊ ಕಮೆಂಟಲ್ಲಿ ತಿಳಿಸಿ ನಿಮಗೂ ಕನ್ನಡ ಅಂದ್ರೆ ಎಷ್ಟು ಇಷ್ಟ ಅಂತ. ಮತ್ತೆ ಇಲ್ಲಿ ಕೊಟ್ಟಿರೋ ಮೊದಲಿಗರನ್ನ ಬಿಟ್ಟು ನಿಮಗೆ ಯಾರಾದ್ರೂ ಗೊತ್ತಿದ್ರೆ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ. ಕನ್ನಡದ ಮೊದಲ ವಿಶ್ವವಿದ್ಯಾನಿಲಯ ಹಂಪಿ. ಕನ್ನಡದ ಮೊದಲ ದೊರೆ ಮಯೂರವರ್ಮ. ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದ ಪೈ. ಕನ್ನಡದ ಮೊದಲ ಮೊಹಮ್ಮದೀಯ ಕವಿ ಶಿಶುನಾಳ ಶರೀಫರು. ಕನ್ನಡದ ಮೊದಲ ಶಾಸನ ಹಲ್ಮಡಿ ಶಾಸನ. ಕನ್ನಡದ ಪ್ರಥಮ ಕಾದಂಬರಿ ಇಂದಿರಾಬಾಯಿ. ಕನ್ನಡದ ಮೊದಲ ಕವಯತ್ರಿ ಅಕ್ಕ ಮಹಾದೇವಿ. ಕನ್ನಡದ ಮೊದಲ ಕೃತಿ ಕವಿರಾಜಮಾರ್ಗ. ಕನ್ನಡದ ಮೊದಲ ಕಾವ್ಯ ಆದಿಪುರಾಣ. ಕನ್ನಡದ ಮೊದಲ ವಚನಕಾರ ಜೇಡರ ದಾಸಿಮಯ್ಯ. ಕನ್ನಡದ ಆದಿಕವಿ ಪಂಪ. ಅಬ್ಬಾ, ಎಷ್ಟು ಪ್ರಾಚೀನ ಭಾಷೆ ಅಲ್ವಾ ನಮ್ಮ ಕನ್ನಡ. ಈ ಕನ್ನಡದ ನೆಲಕ್ಕಾಗಿ, ಜಲ, ನಾಡು ನುಡಿಗಾಗಿ ಎಷ್ಟೋ ಜನ ತಮ್ಮ ಪ್ರಾಣವನ್ನು ಕೂಡ ತ್ಯಾಗ ಮಾಡಿದ್ದಾರೆ. ಇನ್ನೂ ಹಲವಾರು ಮೊದಲಿಗರಿದ್ದಾರೆ. ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ. ಅದೇ ರೀತಿ ನಮ್ಮ ಭಾರತ ದೇಶದ ಮೊದಲಿಗರ ಬಗ್ಗೆ ತಿಳ್ಕೊಬೇಕು ಅನ್ನೋ ಆಸಕ್ತಿ ನಿಮ್ಗಿದ್ರೆ ಕಮೆಂಟ್ಸ್ ಅಲ್ಲಿ ನೀವು ರಿಕ್ವೆಸ್ಟ್ ಮಾಡಿ, ಖಂಡಿತ ಅದನ್ನು ಕೂಡ ವಿಡಿಯೋ ಮಾಡಿ ನಿಮ್ ಮುಂದೆ ಪ್ರಸ್ತುತಪಡಿಸ್ತಿದ್ದೀವಿ. ಹೆಮ್ಮೆ ಆಗುತ್ತೆ ಕನ್ನಡತಿ ಅಂತ ಹೇಳ್ಕೊಳಕ್ಕೆ. ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.